ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
देश का रक्षा कौन करेगा? कौन करेगा? ಉಗ್ರವಾದ ನೆಲ ಬಾಂಗ್ಲಾದೇಶಕ್ಕೆ. ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಹಿಂದೂಗಳ ಮೇಲೆ ದೌರ್ಜನ್ಯ, ಇಡೀ ದೇಶದಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹಿಂದೂಗಳು ಆಗ್ರಹವನ್ನ ವ್ಯಕ್ತ ಮಾಡ್ತಾ ಇದ್ದೀವಿ. ಅದರಲ್ಲಿ ಬಾಂಗ್ಲಾದೇಶದಲ್ಲಿ ಮೈನಾರಿಟಿಗಳಾಗಿರ್ತಕ್ಕಂಥ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯವನ್ನ ಖಂಡಿಸಿ ಹಿಂದೂ ಸಮಾಜ ಇವತ್ತು ಇಡೀ ಭಾರತದಲ್ಲಿನೇ ಅದೊಂದು ದೊಡ್ಡ ಆಂದೋಲನ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಕೇಂದ್ರ ಸರ್ಕಾರ ತಂದಿರತಕ್ಕಂಥ CAA, citizenship amendment act, ಅಲ್ಲಿ ಇರುವಂತಹ ಹೊರದೇಶಗಳಲ್ಲಿ ಇರುವಂತಹ ಹಿಂದೂಗಳನ್ನ ಕರ್ಕೊಂಡು ಬಂದು ಭಾರತದ ಪೌರತ್ವವನ್ನು ಕೊಡಬೇಕು ಅನ್ನೋ ಉದ್ದೇಶ. ಇದು ತಕ್ಷಣ ಇಂಪ್ಲಿಮೆಂಟೇಷನ್ ಆಗಬೇಕು. NRCಯನ್ನ ಮತ್ತೆ ಇಂಪ್ಲಿಮೆಂಟೇಷನ್ ಮಾಡಬೇಕು. ಯಾಕೆ NRC ಬೇಕು ಅಂತಂದ್ರೆ, ಬಾಂಗ್ಲಾದೇಶದಿಂದ ನಮ್ಮ ದೇಶಕ್ಕೆ ಬರ್ತಾ ಇರ್ತಕ್ಕಂತಹ ಮುಸುಲಿಕೋರರ ಸಂಖ್ಯೆ ಪ್ರತಿನಿತ್ಯ 5,000. ಅವ್ರನ್ನ ತಕ್ಷಣ ಈ ದೇಶದಿಂದ ಹೊರಗಡೆ ಹಾಕ್ಬೇಕು. ಮತ್ತೆ ಆ ದೇಶದಲ್ಲಿ ಇರ್ತಕ್ಕಂತಹ ನಮ್ಮ ಮೈನಾರಿಟಿಗಳು ಯಾರಿದಾರೋ ಅವ್ರಿಗೆ ಬಂದು ನಮ್ಮ ಭಾರತ ಪೌರತ್ವವನ್ನ ಕೊಡಬೇಕು ಅಂತೇಳಿ ಹಿಂದೂ ಜಾಗರಣ ವೇದಿಕೆ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದೀವಿ. ಅದೇ ರೀತಿಯಲ್ಲಿ Ballari ನಗರದಲ್ಲಿ ಬೀದಿನಲ್ಲಿ ತಿರುಗಾಡುವಂತಹ ಜಾನುವಾರುಗಳನ್ನು ತಗೊಂಡೋಗಿ ಕಲಬುರಗಿ ಗೋಶಾಲ ಕೊಡ್ತೀವಿ ಅಂತ ಹೇಳುವ ಕಾರ್ಪೊರೇಷನ್ ಅಧಿಕಾರಿಗಳಿಗೆ ನಾವು ಪ್ರಶ್ನೆ ಮಾಡ್ತೀವಿ, ಒಂದೊಂದು ಆಕಲ್ನ ತಗೊಂಡೋಗೋದಿಕ್ಕೆ ನೀವು ಖರ್ಚು ಮಾಡ್ತಾ ಇರೋದು 3,000. ಆ 3,000 ಖರ್ಚು ಮಾಡಿ ಅದನ್ನ ತಗೊಂಡು ಹೋಗೋ ಪದ್ಧತಿನ ನಾವು ನೋಡಿದ್ರೆ ಅದನ್ನ ಯಾರು ತಡೆಯೋಕೆ ಸಾಧ್ಯವಿಲ್ಲ. ಯಾಕೆ ಅಂತಂದ್ರೆ ಕೆಳಗ ಬಿದ್ದ ಮೇಲೆ ಕೊಂಬೆ ಮುರಿಯೋದು, ಕಾಲು ಮುರಿಯೋದು, ಅದನ್ನ ಭಾರಿ ಕರ್ಕಶವಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಅದನ್ನ ತಕ್ಷಣವನ್ನೇ ಬಂದ್ ಮಾಡಿ ಇಲ್ಲಿ ಗೋಶಾಲೆಯನ್ನ ನಿರ್ಮಾಣ ಮಾಡಬೇಕು ಜಿಲ್ಲಾ ಆಡಳಿತ ಮತ್ತೆ ಕಾರ್ಪೊರೇಷನ್ ಅಧಿಕಾರಿಗಳು. ಗೋಶಾಲೆಯನ್ನ ಮಾಡಿ ಇಲ್ಲ ಹಾಕಲನ್ನ ಇಲ್ಲಿ ಗೋ ಸಂಪತ್ತನ್ನ ಇಲ್ಲೇ ಉಳಿಸ್ಬೇಕು. ಈಗ ನೀವು ಕಲಬುರಗಿ ಕರ್ಕೊಂಡು ಹೋಗ್ತಾ ಇರೋದು ತಕ್ಷಣ ಬಂದ್ ಮಾಡಬೇಕು ಅಂತ ಹೇಳಿ, ನಿಲ್ಲಿಸಬೇಕು ಅಂತ ಹೇಳಿ ಹಿಂದೂ ಜಾಗರಣ ವೇದಿಕೆ ಆಗ್ರಹವನ್ನ ವ್ಯಕ್ತ ಮಾಡ್ತಾ ಇದ್ದೀವಿ.
ಆದರೆ ನಮ್ಮ Ballari ಕಾರ್ಪೊರೇಷನ್ ಅವರು ಅವ್ರನ್ನ ಕೂಡ ತಗೊಂಡೋಗಿ ಗುಲ್ಬರ್ಗಾಕ್ಕೆ ಬಿಡಬೇಕಂತೇಳಿ ಹೇಳ್ತಿದ್ದಾರೆ. ಬಟ್ ನೆಸೆಸರಿ ಇಲ್ಲ. ಹಾಗೂ ನಾವು ಇಲ್ಲಿ Ballari ಯಲ್ಲೇ ಒಂದು ಸರ್ಕಾರದಿಂದ ಒಂದು ಗೋಶಾಲೆಯನ್ನು ಸ್ಥಾಪನೆ ಮಾಡಬಹುದು, ಮಾಡಿ ಅದರ ರಕ್ಷಣೆ ಮಾಡಬಹುದು. ಅದನ್ನು ನಾವು ಪ್ರತಿಭಟಿಸುತ್ತಿದ್ದೇವೆ. ಆಮೇಲೆ ಅಲ್ಲಿ ಗುಲ್ಬರ್ಗದಲ್ಲಿ ಯಾರಿದ್ದಾರೆ, ಯಾರಿಲ್ಲ, ಯಾವ ಗೋಶಾಲೆ ಇದೆ, ಅದರ ಬಗ್ಗೆ ಕೂಡ ಸ್ವಲ್ಪ ಚಿಂತನೆ ವಿಷಯ ಇದೆ. ಅದು ಕೂಡ ನಾವು ನಮ್ಮ ಮುನ್ಸಿಪಾಲಿಟಿ ಕಮಿಷನರ್ಗೆ ಸ್ವಲ್ಪ ತಿಳಿಸಿದ್ದೀವಿ. ಆಮೇಲೆ ಇಲ್ಲಿಂದ ಅದನ್ನು ಅಯ್ಯೋದು ಕೂಡ, ಇಲ್ಲಿಂದ ಆ ಪಶುಗಳನ್ನ ಸಾಗಾಣಿಕೆ ಮಾಡೋದನ್ನು ಕೂಡ ಟ್ರಾನ್ಸ್ಪೋರ್ಟೇಷನ್ ಕೂಡ ಒಂದು ಸಿಸ್ಟಮ್ ಇದೆ. ಟೆಂಡರ್ ಕರೆದಿದ್ದಾರೆ, ಆದರೆ ಸಿಸ್ಟಮ್ ಇದೆ. ಆ ಸಿಸ್ಟಮ್ ಪ್ರಕಾರ ಇವ್ರು ಕರ್ಕೊಂಡು ಹೋಗ್ಬೇಕು. ಅವೆಲ್ಲ ಇವ್ರು ಪಾಲಿಸಲಿಕ್ಕೆ ಆಗ್ತಾ ಇಲ್ಲ. ಅದರ ಬಗ್ಗೆ ಕೂಡ ನಾವು ಅವರಿಗೆ ಮನವಿ ಮಾಡಿದ್ದೇವೆ. ಸೊ ಅದನ್ನು ನಾವು ಈಗ DC ಅವರಿಗೆ ತಿಳಿಸ್ತಾ ಇದ್ದೇವೆ.
ನಮಸ್ಕಾರ. ಬಾಂಗ್ಲಾದೇಶದಲ್ಲಿ ನಡೀತಿರುವಂತ ಹಿಂದೂಗಳ ಮೇಲೆ ದೌರ್ಜನ್ಯ ಮತ್ತು ಅಮಾನವೀಯ ಆಕ್ರಮಣ ಅದ್ರ ಬಗ್ಗೆ ಹಲ್ಲೆಗಳನ್ನು ತಡೆಗಟ್ಟು ನಮ್ಮ ಭಾರತ ದೇಶ ಅಂತವನ್ನ ಖಂಡಿಸ್ತಾ ಇದೆ ನಮ್ಮ ಭಾರತ ಹಿಂದೂಗಳು.
ಹಲ್ಲೆಗಳು.
ಮತ್ತು ಬೇರೆ ಬಾಂಗ್ಲಾದೇಶ, ಬೇರೆ ದೇಶದಿಂದ ಬಂದಿರುವಂತ ಅನ್ಯ ಮತಸ್ಥರನ್ನು ತಕ್ಷಣವೇ ನಮ್ಮ ಭಾರತ ಸರ್ಕಾರವು ಆ ದೇಶಕ್ಕೆ ಕಳಿಸ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದೀವಿ ಸರ್ಕಾರವನ್ನು.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.